ಶ್ರೀಶೈಲದ Jagadguru ಮಹಾಸನ್ನಿಧಿಯವರ ಪರಮ ಪವಿತ್ರವಾಗಿರುವಂತಹ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ಈ ಒಂದು ಕಾರ್ಯಕ್ರಮಕ್ಕೆ ಮೂಲ ಕಾರಣೀಭೂತರಾಗಿರುವಂತಹ ಮಹಾತ್ಮ ಬಸವೇಶ್ವರರ ಪಾದಗಳಿಗೂ ಕೂಡ ಶರಣೆಂದು, ಜಗಜ್ಯೋತಿ ಬಸವೇಶ್ವರರ ಅಶ್ವಾರೂಢ ಮೂರ್ತಿಯ ಅನಾವರಣ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಐದು ದಿನಗಳ ಕಾಲ ನಮ್ಮೆಲ್ಲರಿಗೂ ಕೂಡ ಪ್ರವಚನವನ್ನ ಆ ಹೇಳುತ್ತಿರುವಂತಹ ಒಬ್ಬ ಮಹಾಪೂಜ್ಯರು, ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಶಿಪ್ಪೆಯ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ನಮ್ಮ ಕನ್ನಡ ಅಂತ ಹೇಳಿ ಅದ್ಭುತವಾಗಿರುವಂತಹ ಉತ್ತರ ಕನ್ನಡದ ಭಾಷೆಯಲ್ಲಿ ನಮ್ಮೆಲ್ಲರಿಗೂ ಪ್ರವಚನವನ್ನು ನೀಡ್ತಾ ಇರುವಂತಹ ಆ ಕೊನ್ನೂರಿನ ಪರಮ ಪೂಜ್ಯರಿಗೆ ಕೂಡ ಭಕ್ತಿಯ ಪ್ರಣಾಮಗಳನ್ನ ಅರ್ಪಣೆ ಮಾಡ್ತೇನೆ. ಮೊದಲಿಗೆ ಐದು ದಿನಗಳ ಕಾಲ ಪೂರ್ವಭಾವಿ ಪ್ರವಚನಕ್ಕಾಗಿ ಆಗಮಿಸಿರುವಂತಹ ಪೂಜ್ಯರು ಬಹಳ ವಿಶೇಷವಾಗಿರುವಂತಹ ಆ ಜ್ಞಾನವನ್ನು ಪಡೆದುಕೊಂಡಿರುವಂಥವ್ರು. ಅವರು ವಚನಗಳ ಮೇಲೇನೆ ಪಿ ಎಚ್ ಡಿ ಮಾಡಿರುವಂಥವ್ರು. ಒಂದೇ ಒಂದು ವಚನ, ನೀವು ಯಾವ ಬೇಕಾದ ವಚನ ಕೊಡ್ರಿ, ಒಂದು ವಚನ ಕೊಟ್ಟಿವಿ ಅಂದ್ರೆ ಅದ್ರ ಮೇಲೆ ಒಂದು ತಿಂಗಳ ಪ್ರವಚನ ಮಾಡುವಂತ ಕೆಪಾಸಿಟಿ ಐತೆ ಅವ್ರಿಗೆ. ಒಂದು ತಿಂಗಳ ಪ್ರವಚನ, ಬರೇ ಕೊಲ ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನೊಲಿಸುವ ಪರಿ ಅಂತ ಹೇಳಿ ಇದೊಂದು ವಚನ ಮೇಲೆ ಪ್ರವಚನ ಮಾಡ್ರಿ ಅಂದ್ರೆ ಒಂದು ತಿಂಗಳು ಜಗ್ತಾರೆ. ಬಹಳ ಅದ್ಭುತವಾಗಿರುವಂತ ವಾಗ್ಮಿಗಳು. ಅಂಥವ್ರು ನಮ್ಮ ಪ್ರವಚನಕ್ಕೆ ನಾವು ಬರೇ ಫೋನ್ ಮೇಲೆ ಹೇಳಿದ್ದಕ್ಕಾಗಿ ಆ ಒಪ್ಕೊಂಡ್ರು. ಆ ನಂತರ ನಮ್ಮೆಲ್ಲ ಹಿರಿಯರು ಹೋಗಿ ಆ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟರು. ಅವ್ರು ಬಂದಿರುವಂಥದ್ದು ನಮ್ಗೆ ಹಂಡೆ ಹಾಲು ಕೊಡದಷ್ಟು ಸಂತೋಷ ಆಗೈತೆ ಅಂತ ಹೇಳಿ ಅವರಿಗೆ ನಮ್ಮ ತಮ್ಮ tungal ಗ್ರಾಮದ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ವಿಶೇಷವಾಗಿರುವಂತಹ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯತಿ. ನಮ್ಮ ಊರಾಗ ನಾ ಹುಟ್ಟಿದಾಗಿಂದ ಇಲ್ಲಿ ತನಕ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗಿದ್ದು ಎಂದೂ ನೋಡಿಲ್ಲ. ಅವ್ರು ಹೇಳಿದ ಪ್ರಕಾರ, ಊರಾಗಿನ ಹಿರಿಯರು ಹೇಳಿದ ಪ್ರಕಾರ ನಮ್ಮ ಊರಾಗ ಇಷ್ಟು ದೊಡ್ಡ ಕಾರ್ಯಕ್ರಮ ಯಾವತ್ತೂ ಆಗಿಲ್ಲ. ಇದೊಂದು ಅಭೂತಪೂರ್ಣವಾಗಿರುವಂತಹ ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸ್ತೇನೆ. Jagadguru ಮಹಾಸನ್ನಿಧಿಯವರ ದಿವ್ಯ ಅನುಗ್ರಹ ನಮ್ಮೆಲ್ಲರಿಗೂ ಆಗ್ತದೆ. ಅದು ಎಂತಹ ಕಾರ್ಯಕ್ರಮದಲ್ಲಿ ಅಂದ್ರೆ, ಆ ಜಗದ್ಗುರುಗಳು ಬರುವಂತಹ ಸಮಯ ಯಾವುದು ಅಂದ್ರೆ ಜಗಜ್ಯೋತಿ ಬಸವೇಶ್ವರ ಮೂರ್ತಿಯ ಅನಾವರಣಕ್ಕಾಗಿ. ಒಬ್ಬ Jagadguru, ಇನ್ನೊಬ್ಬ ಜಗಜ್ಯೋತಿ, ಇವು ಎರಡೂ ಜ್ಯೋತಿಗಳು ನಮ್ಮ ಊರಾಗ ಸೇರೋದ್ರಿಂದ ಇಷ್ಟು ಅನೇಕ ಜ್ಯೋತಿಗಳ ಜ್ಞಾನ ಮಟ್ಟ ಹೆಚ್ಚಾಗ್ತದೆ ಅನ್ನುವಂಥದ್ದು ನನ್ನ ಭಾವನೆ. ಕಾಮ ಕ್ರೋಧಶ್ಚ ಲೋಭಶ್ಚ ದೇಹೇ ತಿಷ್ಟಂತಿ ತಸ್ಕರಾಹ ಜ್ಞಾನ ರತ್ನಾಪಹಾರಾಯ ತಸ್ಮಾತ್ ಜಾಗ್ರತ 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 ಅಂತ ಹೇಳಿ ಒಂದು ವಚನದಲ್ಲಿ, ಸಂಸ್ಕೃತದಲ್ಲಿ ಒಂದು ಶ್ಲೋಕದಲ್ಲಿ ಬರ್ತದೆ. ಬಸವಣ್ಣ ಮೂರ್ತಿ ನೋಡಿದ ಕೂಡಲೇ ನನಗೆ ಈ, ಈ ಒಂದು ವಚ ಶ್ಲೋಕ ನೆನಪಾಯ್ತು. ಏನು ಶ್ಲೋಕದ ಅರ್ಥ ಅಂದ್ರೆ, ಬಸವಣ್ಣ ಅಶ್ವಾರೂಢನಾಗಿ ಅಲ್ಲಿ ವಿರಾಜಮಾನನಾಗಿ ನಾಳೆ ನಮ್ಮೆಲ್ಲರಿಗೂ ಕಾ ಕಣ್ಣಿಗೆ ಕಾಣಿಸ್ತಾರೆ ನಾಳೆ ಇಲ್ಲಿ ನಾಡದ್ದು. ಅದ್ರ ಮಹತ್ವ ಏನೈತೆ ಅಂದ್ರೆ ಅಲ್ಲಿ ಫೋಟೋದಾಗ ನಾವು ನೋಡ್ತೀವಿ, ಬಸವಣ್ಣ ಕುಂತಿರುವಂತಹ ಕುದುರೆಗೆ ನಾಲ್ಕು ಕಾಲು, ಆ ಕುದುರೆಗೆ ಎರಡು ಕಣ್ಣು, ಟೋಟಲ್ ಎಷ್ಟಾದವು ರೀ? ಆರು. ಅದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂತಹ ಅರಿಷಡ್ವರ್ಗಗಳೇನದಾವಲ್ಲ, ಈ ಆರುಗಳಿಂದನೇ ಮನುಷ್ಯ ಹಾಳಾಕೈತಿ. ಈ ಆರೂ ನಮ್ಮ ಹದ್ಬಸ್ನಲ್ಲಿದ್ದು ಅಂದ್ರೆ, ಇವು ಆರೂ ನಾವು ಹೇಳ್ದಂಗೆ ಕೇಳ್ಕೊತಿದ್ದು ಅಂದ್ರ ಆ ಮನುಷ್ಯ ಜ್ಞಾನ ಮಟ್ಟವನ್ನು ಏರ್ಲಿಕ್ಕೆ ಸಾಧ್ಯವಾಗ್ತದೆ. ಅದರ ಪ್ರತೀಕವಾಗಿನೇ ನಮ್ಮ ಸರ್ಕಲ್ನಾಗ ಕುಂಡ್ರುವಂತಹ, ನಮ್ಮ ಸರ್ಕಲ್ನಲ್ಲಿ ಪ್ರತಿಷ್ಠಾಪನೆಗೊಳ್ಳುವಂತಹ ಬಸವೇಶ್ವರ ಮೂರ್ತಿ ವಿಶೇಷತೆಯನ್ನು ಹೊಂದಿರುವಂಥದ್ದು. ಒಂದು ಕಾಲು ಕಾಮ, ಇನ್ನೊಂದು ಕಾಲು ಕ್ರೋಧ, ಮೋಹ, ಮದ, ಇವು ನಾಲ್ಕು ಕಾಲಾದ್ರೆ ಮತ್ಸರ, ಈ ಎರಡು ಕಣ್ಣುಗಳು, ಮೋಹ, ಮದ, ಮತ್ಸರಗಳು ಅನ್ನುವಂಥ ಆರು ಷಡ್ವರ್ಗಗಳನ್ನ ಹದ್ಬಸ್ನಲ್ಲಿ ಇಟ್ಕೊಂಡಿರುವಂತಹ ವ್ಯಕ್ತಿ ಯಾರಂದ್ರ ಅದು ಬಸವಣ್ಣ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ನಮ್ಮ ಜ್ಞಾನ ರತ್ನವನ್ನ ಅಪಹರಿಸ್ಲಿಕ್ಕಾಗಿ, ನಮ್ಮಲ್ಲಿರುವಂತಹ ಜ್ಞಾನವನ್ನ ತುಡುಗು ಮಾಡಕ್ಕಾಗಿ ಆರು ಮಂದಿ ಕಳ್ಳರು ನಮ್ಮ ಸುತ್ತಲೂ ಓಡಾಡ್ತಿರ್ತಾರಂತ. ಅವರೇ ಆರು ಮಂದಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು. ಆ ಆರು ಮಂದಿಯನ್ನು ಹದ್ಬಸ್ನಲ್ಲಿ ಹಿಡಿದು ಆ ಆರು ಮಂದಿ ಮ್ಯಾಲ ಏರಿ ಹೋಗುವಂತಹ ಬಸವಣ್ಣ, ಆ ಬಸವಣ್ಣನ ಆದರ್ಶಗಳನ್ನ ನಾವು ಜೀವನದಲ್ಲಿ ರೂಢಿಸಿಕೊಳ್ಬೇಕು ಅನ್ನುವಂಥದ್ದೇ ಈ ಕಾರ್ಯಕ್ರಮದ ಮೂಲವಾಗಿರುವಂತಹ ಉದ್ದೇಶ. ಬಸವಣ್ಣನ ಕಂಡ್ರೆ, ಬಸವಣ್ಣನ ಹೆಸರು ಕೇಳಿದ್ರೆ, ಬಸವಣ್ಣ ಅನ್ನುವಂಥ ನಾಮ ನಮ್ಮ ಕಿವಿಗೆ ಬಿದ್ದ ತಕ್ಷಣ ಎಲ್ಲರಿಗೆ ನೆನಪು ಬರುವುದೇನೆಂದ್ರೆ ಅವನು ಮಾಡಿರುವಂಥ ದಾಸೋಹ. ಪೂಜ್ಯರೇ ನಿನ್ನೆ ಹೇಳಿದಾರಂತ ಹೇಳಿ ಈಗ ನಮ್ಮ ಸದಾಶಿವ ಹೇಳ್ತಾ ಇದ್ರು, ಎಲ್ಲರೂ ರೊಟ್ಟಿ ಬುತ್ತಿಯನ್ನ ಕಟ್ಕೊಂಡು ಬರಬೇಕು. ಆಗಿನ ಕಾಲದಲ್ಲಿ ಅಂತಹ ಪ್ರಸಂಗದಲ್ಲಿ ಬಸವಣ್ಣನವರು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳಿಗೆ ಪ್ರತಿನಿತ್ಯ ಊಟ ಮಾಡಿಸ್ತಿದ್ರಂತೆ. ಪ್ರತಿನಿತ್ಯ ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ. ಆದ್ರ ಅವ್ರು ಹೇಳಿರುವಂಥದ್ದನ್ನು ಕೇಳಿ ನನಗೆ ನೆನಪಾಯ್ತಲ್ಲ, ಬುದ್ಧಿ ನೀವು ಬರೇ ಒಂದಿಷ್ಟು ಜನ ಬರ್ತಾರಂತ ತಿಳ್ಕೊಬೇಡ್ರಿ. ತುಂಗಳದಾಗ ಪ್ರತಿ ಒಂದು ಮನೆಯಿಂದ, ಎಷ್ಟು ಮನೆ ಅದಾವಲ್ಲ ತುಂಗಳದಾಗ ಪ್ರತಿ ಒಂದು ಮನೆಯಿಂದ ಒಂದೊಂದು ಬುಟ್ಟಿ ರೊಟ್ಟಿ ಅಂತೂ ನಿಮ್ಗೆ ಸಾಕ್ಷಾತ್ವಾಗಿ ನಾಳೆ ಬಂದೇ ಬರ್ತಾವ. ಅವ್ರು ತಂದಿರುವಂತ ರೊಟ್ಟಿ ನಮಗೆ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನರಿಗೆ ಭೋಜನ ಅಂದ್ರೆ ಊಟ ಮಾಡ್ಸಕ್ ಅಕ್ಕೈತೆ ಇಲ್ಲೋ ಗೊತ್ತಿಲ್ಲ ನಾಳೆ, ಆದ್ರ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಆಗುವಷ್ಟು ರೊಟ್ಟಿ ಮಾತ್ರ ಕಂಪಲ್ಸರಿ ಬರ್ತಾವ ನಾನು ನಿಮಗೆ ಗ್ಯಾರಂಟಿ ಕೊಡ್ತೇನೆ ಅಷ್ಟೇ. ಯಾಕಂದ್ರೆ ಅಂತಹ ಹೆಣ್ಮಕ್ಳು ನಮ್ಮಲ್ಲಿ ಬಹಳ ವಿಶೇಷವಾಗಿರುವಂತಹ ಭಕ್ತಿ ಉಳ್ಳಂತಹ ಹೆಣ್ಮಕ್ಳು ಅದಾರ. ಆ ಇವತ್ತು ಆ ಬಸವೇಶ್ವರರ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರುವಂತಹ ಒಬ್ಬ ಅತಿಥಿಗಳು ಬರಬೇಕಾಗಿತ್ತು, ನಮ್ಮ ಶಗುನಶಿ ಪೂಜ್ಯರು. ಅವರು ಬರದೇ ಇರೋದಕ್ಕಾಗಿ ಆ ಸುಮ್ಮನೆ ಸಾಮಾನ್ಯವಾಗಿ ನಾವು ಬಂದಿರುವಂತಹದ್ದನ್ನ ಬಿಟ್ಟ ಸ್ಥಳ ತುಂಬಾಕ್ ನಾನು ಇಲ್ಲಿ ಮ್ಯಾಲ್ ಕಳ್ಸ್ಯಾರ, ಬಿಟ್ಟ ಸ್ಥಳ ತುಂಬಾಕ್ ಕಳ್ಸ್ಯಾರ ಮ್ಯಾಲ. ಅದಕ್ಕೆ ಆ ಬರುವಂತಹ ಪೂಜ್ಯರ ಸಮಯವನ್ನ ನಾನು ತೆಗೆದುಕೊಳ್ತೇನೆ. ಹಾಗಾಗಿ ಒಂದು ಪೂಜ್ಯರ ಅನುಕೂಲ, ಪ್ರವಚನ ಅನುಕೂಲ ಒಂದು ನನಗೆ ನೆನಪು ಬರುತ್ತೆ, ಎಲ್ಲರೂ ಕೇಳಿರ್ಬಹುದು.
ಒಬ್ಬ ದೊಡ್ಡ ಮಹಾಜ್ಞಾನಿ ಇದ್ರಂತ, ಬಹಳ ಭಾರಿ ಪ್ರವಚನ ಮಾಡ್ತಿದ್ರಂತ. ಅವ್ರಂಗ್ ಪ್ರವಚನ ಮಾಡೋರು ಸುತ್ತ ಹತ್ತು ಹಳ್ಳ್ಯಾಗ ಇರ್ತಿದ್ದಿಲ್ಲಂತ. ಅವ್ರ ಪ್ರವಚನ ಕೇಳ್ಬೇಕಂದ್ರ ಬಹಳ ಸುತ್ತ ಸುತ್ತಮುತ್ತಲಿಂದ ಜನ ಬರ್ತಿದ್ದತ್ತ. ಇಷ್ಟು ಚಲೋ ಮಾಡ್ತಿದ್ರಲ್ಲ, ಅವ್ರ ಪ್ರವಚನಕ್ಕ ಮೂರ್ ಮೂರ್ ನಾಲ್ಕ್ ನಾಲ್ಕು ತಿಂಗಳು ಪಾಳೆ ಹಚ್ಬೇಕಾಗಿತ್ತು. ಸಿದ್ದೇಶ್ವರ ಸ್ವಾಮಿಗಳಿಗೆ ಪ್ರವಚನಕ್ಕೆ ಡೇಟ್ ತಗೊಂಡಾಗ ಹಾಕಿದ್ದು. ಅವರು ಒಂದು ಸಾರಿ ಹಿಂಗ ನಮ್ಮ tungal ಗ್ರಾಮ ಅಂತ ಊರದವ್ರು ಒಂದ್ ಸಾರಿ ಏನ್ ಮಾಡಿದ್ರಂದ್ರ ಬಹಳ ಚಲೋ ಪ್ರವಚನ ಮಾಡ್ತಾರ, ಇವ್ರನ್ನ ಈ ಸರಿ ನಮ್ಮ ಊರಿಗೆ ಕರ್ಸೇ ಕರ್ಸ್ಬೇಕಂತ ಹೇಳಿ ಒಂದು ಆಯೋಜನೆ ಮಾಡಿಬಿಡ್ತಾರೆ. ಒಂದಲ್ಲ ಎರಡಲ್ಲ ಐದು ಲಕ್ಷ ರೂಪಾಯಿ ಅವ್ರು ಬಂದು ಒಂದು ದಿನ ಪ್ರವಚನ ಮಾಡಿ ಹೋಗಾಕ. ಐದು ಲಕ್ಷ ರೂಪಾಯಿ ಖರ್ಚು ಆದ್ರ ಆಗ್ಲಿ, ಇಷ್ಟು ನಮ್ಮಲ್ಲಿ ಜನ ಕೂಡಾರ, ಇಷ್ಟು ಜನ ಆದ್ರಲ್ಲ, ಇವ್ರನ್ನ ಪ್ರವಚನ ಕರ್ಸೇ ಬಿಡ್ಬೇಕು ಅಂತ ಹೇಳಿ ಆ ಕಮಿಟಿ ಹಿರಿಯರೆಲ್ಲ ಸೇರಿ ಅವ್ರನ್ನ ಪ್ರವಚನ ಕರೆಸ್ತಾರ. ಬಹಳ ವಾಗ್ಮಿಗಳದಾರ, ಅವ್ರ ಮಾತು ಒಮ್ಮೆ ಕೇಳಬೇಕು. ಯಾಕಂದ್ರೆ ಈಗಿನ ಗತಿ ಅವಾಗ ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ್ ಇದ್ದಿದ್ದಿಲ್ರಿ. ಈಗ ನಾವು ಅವ್ರು ಎಲ್ಲೇ ಮಾತಾಡೋ ಇಲ್ಲೇ ಕೂತು ಕೇಳಬಹುದು. ಆದ್ರ ಅವಾಗಿನ ಕಾಲಕ್ಕೆ ಇಂಥದ್ದಿತ್ತಲ್ಲ, ಅವ್ರನ್ನ ಪ್ರತ್ಯಕ್ಷವಾಗಿ ನೋಡಿದ್ರೆ ಮಾತ್ರ ಅವರ ಪ್ರೋ ಮಾತುಗಳನ್ನ ಪ್ರವಚನಗಳನ್ನ ಕೇಳಬೇಕಾಕಿತ್ತು. ಹಂಗ ಕೇಳೇ ಕೇಳೋಣ ಅಂತ ಹೇಳಿ ಊರಾಗೆಲ್ಲ ಪಟ್ಟಿ ಮಾಡಿ ಐದು ಲಕ್ಷ ರೂಪಾಯಿ ಗೊಳೆ ಮಾಡಿ ಅವ್ರನ್ನ ಹೋಗಿ ಡೇಟ್ ತಗೊಂಡು ಕರೆದೇ ಬಿಟ್ರು. ಅವ್ರು ಬಂದು ಪ್ರವಚನ ಮಾಡ್ಬೇಕಲ್ಲ, ಬಂದು ಸ್ಟೇಜ್ ಮೇಲೆ ನಿಂತರು. ಶ್ರೀ ಗುರುಭ್ಯೋ ನಮಃ ಶುರು ಮಾಡಿದ್ರು ಅವ್ರು. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ ಅಂದ್ರು. ಇಷ್ಟಂದ ಮೇಲ ನಾ ಹೇಳೋದ್ ನಿಮಗ್ ತಿಳಿಯಾಕತೈತೇನ್ರಿ ಅಂತ ಕೇಳಿದ್ರು. ಈಗ ಅಜ್ಜಾರ ಪ್ರವಚನ ಮಾಡುವಾಗ ಹೇಳ್ತಿರ್ತಾರಲ್ಲ, ನಾ ಹೇಳೋದ್ ನಿಮ್ಗೆ ತಿಳಿಯಾಕತೈತಿಲ್ಲ ಕೇಳ್ತಾರ. ಹಂಗ ಆ ಶ್ರೇಷ್ಠವಾಗಿರುವಂತ ಪ್ರವಚನಕಾರ ಏನ್ ಮಾಡ್ರಿ ಅಂದ್ರ, ನಾ ಹೇಳೋದ್ ನಿಮಗ್ ತಿಳಿತೈತೇನ್ರಿ ಅಂತ ಕೇಳಿದ್ರು. ಅವಾಗ ಎಲ್ಲರೂ ಏನ್ ಹೇಳ್ತಾರೆ, ಏ ತಿಳಿತೈತ್ರಿ ತಿಳಿತೈತ್ರಿ ಅಂತ ಹೇಳ್ಬಿಟ್ರು. ಅವಾಗ ಇವ್ರು ಏನ್ ಅನ್ಬೇಕು, ಎಲ್ಲಾ ತಿಳಿಯೋರ್ ಮುಂದೆ ನಾ ಏನ್ ಮಾತಾಡ್ಲಿ, ಓ ಜೈ ಮಂಗಲಂ ಜೈ ನಮ ಪಾರ್ವತಿ ಜೈ ಹೋಗೇ ಬಿಟ್ರು. ಮುಗಿತಾ ಅವ್ರ ಪ್ರವಚನ. ಇದು ಗದ್ಲು ಹಿಡಿತಿ ಅವ್ರಿಗೆ. ಅಲ್ಲ, ಐದು ಲಕ್ಷ ರೂಪಾಯಿ ಕೊಟ್ಟು ನಾವು ತರಿಸಿದ್ದೀವು, ಇನ್ನ ಎಲ್ಲಾ ತಿಳಿತೈತೆ ಅಂದ್ ಅಂದಿವಲ್ಲ, ಇವ್ರನ್ನ ಬಿಡುದು ಬೇಡ ಅಂದ್ರೆ ನಮ್ಮ ಊರನ್ನ ಮಂದಿ ಏನ್ ಮಾಡ್ರಿ, ಇವ್ರನ್ನ ಬಿಡುದ ಬೇಡ, ನಾಳೆ ಮತ್ತೆ ಐದ್ ಲಕ್ಷ ರೂಪಾಯಿ ಖರ್ಚಾದ್ರ ಆಗ್ಲಿ, ಮತ್ತೊಂದ್ ಪಟ್ಟಿ ಹಾಕುನು, ಐದ್ ಲಕ್ಷ ರೂಪಾಯಿ ಕೊಡುನು, ಖರೆ ನಾಳೆ ಬಿಡುದು ಬೇಡ, ಅವ್ರನ್ನ ತರಿಸೇ ಬಿಡು. ಆದ್ರ ಒಂದ್ ಮಾತಾಡ್ಕೊಂಡ್ರು ಎಲ್ಲರೂ. ಇವತ್ತೆಲ್ಲರೂ ಏನಂದಿದ್ರು, ನಾವ್ ಹೇಳೋದು ಕೇಳ್ತ ತಿಳಿತೈತಿ ಅಂತ ಅವ್ರು ಕೇಳಿದಾಗ ಎಲ್ಲಾರು ಹ್ಞೂ ಅಂತಿದ್ರು. ನಾಳೆ ಏನ್ ಮಾಡೋನು, ನಾಳೆ ತಿಳಿಯಂಗಿಲ್ಲ ಅಂತ ಹೇಳ್ಬಿಡುನು, ಅವಾಗ ಪ್ರವಚನ ಮಾಡ್ತಾರ ತಾವ ಯಾರು ಹೇಳೋದು ಅಂದ್ರು. ಆಯ್ತು, ಮತ್ ಮರುದಿವ್ಸ ಹಂಗ ಏನೋ ಮಾತಾಡಿ ಮತ್ ಕರ್ಕೊಂಬಂದ್ರು. ಅವಾಗ ಮತ್ತ ತ್ರೈಲೋಕ್ಯ ಸಂಪದಾಲೇಖ್ಯ ಶುರು ಮಾಡ್ರು. ಮತ್ತ ನಾವ್ ಹೇಳೋದ್ ನಿಮಗ್ ತಿಳಿತೈತೇನ್ರಿ, ಎಲ್ಲರೂ ಮಾತಾಡ್ಕೊಂಡಿದ್ರು. ಅವಾಗ ಎಲ್ಲರೂ ಏನ್ ಹೇಳಿ ನಮಗ್ ತಿಳಿಯಂಗೇ ಇಲ್ರಿ, ಮತ್ ನಾ ಮಾತಾಡೋದ್ ನಿಮಗ್ ತಿಳಿಲಿಕ್ಕ ನಾ ಏನ್ ನಿಮ್ ಮುಂದೆ ಹೋದ್ರಲ್ಲ, ನಾ ಹೊಕ್ಕಣ ಜಯ ಮಂಗಲಂ ಜಯ ನಮ್ಮ ಮುಗ್ದ ಹೋಯ್ತು ಪ್ರವಚನ. ಅವತ್ತು ಹೋಯ್ತು. ಇನ್ನು ಗುದುಮರಿ ಹಿಡಿತಲ್ಲ, ಐದು ಐದು ಹತ್ತು ಲಕ್ಷ ರೂಪಾಯಿ ಹಾಕ್ಯಾರ ಇವ್ರು. ಇವ್ರನ್ನ ಹೆಂಗಾರೆ ಮಾಡ್ಬ, ಇವ್ರನ್ನ ಹಿರಿಯರ್ ಭಾಷಣ ಇರ್ತಾರೆ, ಅದಕ್ಕೆ ಹಿರಿಯರ್ ಅಂತ ಹೇಳಿ ಕರೀತಾರೆ. ಇವ್ರನ್ನ ಹೆಂಗಾರೆ ಮಾಡಿ ಬಿಡುದು ಬೇಡ ಅಂತ ಹೇಳಿ ಅವ್ರು ಏನ್ ಮಾಡ್ರ, ಮತ್ತ ಐದ್ ಲಕ್ಷ ಹೋದ್ರೆ ಹೋಗ್ಲಿ, ನಾಳೆ ಮತ್ತೆ ಬಿಡುದು ಬೇಡ. ಒಂದ್ ಅರ್ಧ ಮಂದಿ ಹೆಣ್ಮಕ್ಳ ತಿಳಿದೈತನೂ ಗಂಡ ಮಕ್ಳು ತಿಳಿದಿಲ್ಲ ಅನ್ನೋ ಅಂತ ವಿಚಾರ ಮಾಡಿಕೊಂಡು ಅವ್ರು ಬಂದ್ ನಾಳೆ ಪ್ರವಚನ ಶುರು ಮಾಡ್ರಿ, ನೀವೆಲ್ಲರೂ ತಿಳಿದೈತೇನ್ರಿ, ನೀವೆಲ್ಲರೂ ತಿಳಿದಿಲ್ಲನ್ರಿ ಅಂತ ಹೇಳಿ ಮೊದ್ಲೇ ಮಾತಾಡ್ಕೊಂಡ್ರು. ಇನ್ ಹೆಂಗ್ ಮಾಡ್ತಾ ನೋಡು ನೀವು, ನಮ್ಮನ್ನ ಎರಡು ದಿವಸ ಆಟ ಆಡ್ಸಾರಲ್ಲ, ಇವತ್ತು ನಾವು ಆಟ ಆಡಿಸ್ತೀವಿ ಅಂದ್ರು. ಯಾಕಂದ್ರೆ ಪ್ರವಚನಕಾರ ಸಾದ ಇರಂಗಿಲ್ಲ, ಒಂದು ನೂರು ಊರು ನೀರ್ ಕುಡ್ದಿರ್ತಾರ ಅವ್ರು. ಹಾ, ನಾವು ನಮ್ಮ ಊರ್ ತುಂಗುಳದವ್ರು ಅಷ್ಟೇ ಕುಡ್ದಿರ್ತೀವಿ, ಎಲ್ಲಾ ಊರ್ ಕಡೆ ತಿರುಗಾಡಿ ಎಲ್ಲಾ ಊರನ ಮಂದಿ ನೆಲಿ ತಿಳಿದಿರ್ತದೆ ಅವ್ರಿಗೆ. ಹಂಗಾಗಿ ಅವನು ಭಾರಿ ಜಾಬಾದಿ ಪ್ರವಚನಕಾರ ಏನ್ ಮಾಡ್ರಿ ಅಂದ್ರ, ಆ ಬಂದ್ರು, ತ್ರೈಲೋಕ್ಯ ಸಂಪದಾಲೇಖ್ಯ ಅಂತ ಶುರು ಮಾಡಿದ್ರು. ಎಲ್ಲರಿಗೂ ವಂದನೆಗಳು ಅಂತ ಹೇಳಿ ನಾ ಹೇಳೋದು ತಿಳಿತೈತನ್ರಿ ಅಂತ ಕೇಳಿದ್ರು. ಅವಾಗ ಅರ್ಧ ಮಂದಿ ತಿಳಿತೈತಿ, ಅರ್ಧ ಮಂದಿ ತಿಳಿಯಂಗಿಲ್ಲ ಅಂದ್ರೆ ಗುಲ್ಮರಿ ಹಿಡಿತಲ್ಲ ಇವ್ರು. ಏ ಬಾಳ್ ಶಾಣೆ ಇದ್ರ ಅವ್ರು. ಅವ್ರ ಏನಂತ ಗೊತ್ತ, ನಿಮಗ್ ತಿಳಿತೈತಲ್ಲ, ನಿಮಗ್ ತಿಳಿಯಂಗಿಲ್ಲ, ತಿಳಿದವ್ರ ತಿಳಿದವ್ರಿಗೆ ಹೇಳ್ರಿ ಜೈ ಮಂಗಲಂ ಜೈ ನಮ ಪಾರ್ವತಿ. ಹಿಂಗ ಪ್ರವಚನಕಾರದ್ರ ಬಹಳ ಜಾನ್ರ ಇರ್ತಾರ ಅವ್ರು. ಅದಕ್ಕಿಂತ ಹತ್ತು ಪಟ್ಟು ಜಾನ್ರ ಇಲ್ಲಿ ಕೂತವ್ರ ಅದಾರ, ಇವ್ರೇನ್ ಸಾದಾ ಇಲ್ಲ. ಹ್ಮ್ ವಿಶೇಷವಾಗಿರುವಂತ ವ್ಯಕ್ತಿತ್ವವನ್ನು ಹೊಂದಿರುವಂತವ್ರು ನಮ್ಮ ತುಂಗಳ ಗ್ರಾಮಕ್ಕ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದೇ ಒಂದು ವಿಶೇಷವಾಗಿರುವಂತಹ ಅಭಿಮಾನ. ಅವರು ತುಂಗಳ ಗ್ರಾಮಕ್ಕೆ ಒಂದು ಕಾರ್ಯಕ್ರಮ ಐತ್ರಿ ಬರ್ರಿ ಬುದ್ಧಿ ಅಂತ ಒಂದು ಫೋನ್ ಹಚ್ಚಿದಾಗ ಬಹಳ ಅಭಿಮಾನ ಅಂದ್ರೆ ಕುಣಿದಾಡ್ಕೋತ್ ಮಾಡೋಣ ಕಾರ್ಯಕ್ರಮ ಅಂತ ಒಂದೇ ಮಾತು ಹೇಳಿದ್ರು. ನಮ್ಮ ಹಿರಿಯರೆಲ್ಲ ಅಲ್ಲಿ ಇದ್ರು, ಅವ್ರ ಜೊತೆ ಫೋನ್ ಮಾತಾಡುವಾಗ ಬುದ್ಧಿ ಹಿಂಗ್ ಕಾರ್ಯಕ್ರಮ ಐತ್ರಿ, ಸನ್ನಿದೇವ್ರ ಅಡ್ಡಪಲ್ಲಕ್ಕಿ ಮಹೋತ್ಸವ ಐತಿ, ಆ ನಮ್ಮ ಊರಾಗ ಬಹಳ ದಿನದಿಂದ ಇಂಥ ದೊಡ್ಡ ಕಾರ್ಯಕ್ರಮ ಆಗಿಲ್ಲ, ನೀವು ಬರ್ಬೇಕ್ರಿ ಅಂದಾಗ ಏ ಬರ್ತೀವಿ ಕುಣಿದಾಡ್ಕೋತ ಮಾಡ್ತೇವೆ ಅಂತ ಹೇಳಿದ್ರು. ಅವ್ರು ಬಂದದ್ದು ಬಹಳ ಸಂತೋಷ ಆಗಿರೋದ್ರಿಂದ ಹಿಂಗ ಒಂದೊಂದು ಊರಾಗ ಆ ಪ್ರವಚನಕ್ಕ ಹೋಗಿರ್ತಾರ ಸ್ವಾಮಿಗಳು, ಆ ಶಿಷ್ಯರು, ಶಿಷ್ಯರ ಮತ್ತು ಗುರುಗಳ ಸಂಬಂಧ ಬಹಳ ಅದ್ಭುತವಾಗಿರುವಂಥದ್ದು. ಒಂದು ಪ್ರಸಂಗ ನೆನಪಿಗೆ ಬರ್ತದೆ. ಗುರುಗಳು ಶಿಷ್ಯರು ಅಂದ್ರ ಆ ಒಬ್ಬ ಶಿಷ್ಯರು ಅವರು ಮನಿದೇವರು ಅಂತ ಹೇಳಿ ಮನಿ ಗುರುಗಳು ಅಂತ ಹೇಳಿ ಬಹಳ ಶ್ರದ್ಧೆಯಿಂದ ಒಬ್ಬ ಗುರುಗಳಿಗೆ ನಡ್ಕೋತಿದ್ರು. ನಾವು ನಾವು ಹೆಂಗ್ ನಮ್ ನಮ್ಮ ಮನಿ ದೇವರು ನಮ್ಮ ಮನಿ ಗುರುಗಳು ಅಂತ ಹೇಳಿ ಮಾಡ್ಕೊಂಡಿರ್ತೀವಲ್ಲ, ಹಂಗ ಅವರು ಒಬ್ಬ ಒಬ್ಬ ಗುರುಗಳನ್ನ ನಮ್ಮ ಮನಿ ಗುರುಗಳು ಅಂತ ಹೇಳಿ ಭಾವಿಸ್ಕೊಂಡು ಪ್ರತಿ ವರ್ಷಕ್ಕೊಂದ್ಸಾರಿ ಅವರನ್ನು ಮನಿ ಕರೆಯುವುದು, ಅವರಿಗೆ ಆ ಸ್ನಾನ ಪೂಜೆ ವ್ಯವಸ್ಥೆಯನ್ನು ಮಾಡೋದು, ಅವರಿಗೆ ತಮ್ಮ ಕೈಲಾದಷ್ಟು ದಕ್ಷಿಣೆಯನ್ನು ಕೊಡೋದು, ತಮ್ಮ ಹೊಲದಲ್ಲಿ ಬೆಳೆದಿರುವಂತಹ ದವಸ ಧಾನ್ಯಗಳನ್ನು ಕೊಟ್ಟು ಅವರ ಆಶೀರ್ವಾದ ತಗೋ ತಗೊಳ್ಬೇಕು ಅನ್ನುವಂಥದ್ದು ಒಂದು ಪದ್ಧತಿ ಅವ್ರ ಮನೆಯಾಗ ಇಟ್ಕೊಂಡ್ಬಿಟ್ಟಿದ್ರು. ಹಂಗ ಆ ಒಬ್ಬ ಶಿಷ್ಯ ಏನ್ ಮಾಡಿದಂದ್ರ ಪ್ರತಿ ಒಂದು ಸಾರಿ ಪ್ರತಿ ಒಂದು ವರ್ಷಕ್ಕೂ ಆ ಗುರುಗಳನ್ನ ಕರೀತಿದ್ದ, ಮನೆಯಲ್ಲಿ ಪೂಜೆ ಪ್ರಸಾದ ಮಾಡಿಸ್ತಿದ್ರು, ಆ ಒಂದು ಸಾವಿರ ರೂಪಾಯಿ ದಕ್ಷಿಣ ಕೊಡ್ತಿದ್ರು. ಆಮೇಲೆ ಒಂದು ಚೀಲ ಆ ಜೋಳ ಅವರಲ್ಲಿ ಹೊಲದ ಹೊಲದಾಗ ಬೆಳೆದಿರುವಂತ ಜೋಳ ಕೊಟ್ಟು ಅವ್ರ ಮಟ್ಟಕ್ಕೆ ಕಳಿಸ್ತಿದ್ರು. ಇದೊಂದು ಪರಂಪರೆ ರೂಢಿ ಮಾಡ್ಕೊಂಡ್ಬಿಟ್ಟಿದ್ರು. ಯಾಕೆ ಈ ಮಾತು ಹೇಳ್ತೀವಿ ಅಂದ್ರ ಬಸವಣ್ಣ ನಮಗ್ ಕಲಿಸ್ಕೊಟ್ಟಿದ್ದೇ ದಾಸೋಹ, ದಾನ ಧರ್ಮ ಮಾಡುವುದೇ ನಮಗೆ ಹೇಳಿಕೊಟ್ಟಿದ್ದು ಬಸವಣ್ಣನ ತತ್ವ. ಹಂಗಾಗಿ ಅವ್ರು ಪ್ರತಿ ವರ್ಷ ಸ್ವಾಮಿಗಳನ್ನ ಕರೆಯೋದು, ಆ ಪೂಜಾ ಪ್ರಸಾದ ಮಾಡಿಸೋದು, ಒಂದು ಸಾವಿರ ರೂಪಾಯಿ ದಕ್ಷಿಣ ಕೊಡೋದು, ಒಂದು ಚೀಲ ಜೋಳ ಕೊಡೋದು, ಇಷ್ಟು ಮಾಡ್ತಿದ್ರು.
ಆ ಮಾಡ್ತಿದ್ರು ಮಾಡ್ತಿದ್ರು ಮುಂದೆ ಅವ್ರ ಪರಂಪರೆ ತಾವು ಆಯ್ತು, ತಾವು ಒಂದಿಷ್ಟು ವಯಸ್ಸಾದ್ಮೇಲೆ ತಮ್ಮ ಮಕ್ಕಳು ಅದನ್ನು ಮುಂದುವರಿಸಿದ್ರು, ಮುಂದೆ ಮೊಮ್ಮಕ್ಕಳು ಮುಂದುವರಿಸಿದ್ರು. ಹಿಂಗೆ ಒಂದಿಷ್ಟು ವರ್ಷ ಆದ ನಂತರ ಅದು ಒಂದು ಸಮಯಕ್ಕೆ ಕಟ್ ಆಗಿಬಿಡ್ತು. ಆ ಒಬ್ಬ ಇವ್ರು ಸ್ವಾಮಿಗಳನ್ನ ಮರ್ತ ಬಿಟ್ರು, ಶಿಷ್ಯ ಮನೆಗೆ ಕರೆಯಲಿಲ್ಲ ಅವರು. ಆಮೇಲೆ ಕರಿಲಾರ್ದ ಅಂತ ಅವ್ರು ಸ್ವಾಮಿಗಳು ಬರಂಗಿಲ್ಲ, ಕರೆದ್ರೆ ಹೋಗುದ ಗುದುಮರಿಗೆ ಐತೆ, ಕರಿಲಾರ್ದ ಅಂತ ಹೋಗಂಗಿಲ್ಲ. ಹಂಗಾಗಿ ಆ ಶಿಷ್ಯ ಮರ್ತ್ ಬಿಟ್ರು. ಒಂದ್ ಹತ್ತು ಹನ್ನೆರಡು ವರ್ಷ ಆದ್ಮೇಲೆ ಅವ್ರ ಮನಿ ಒಳಗೆ ಬಹಳ ಕಾಡಾಟ ಶುರು ಅದು. ಎಲ್ ಈ ನೂರ ಎಂಟು ಸಮಸ್ಯೆ ಬಂದಿದ್ ರೊಕ್ಕ ನಿಂದ್ರು ಅದ್ ಜ್ಯೋತಿಷ್ ಕೇಳಕ್ ಬಂದಿರ್ತಾರ ನಮ್ ಕಡೆ ಬಹಳ. ಅವಾಗ ಏನ ಅವ್ರ ಕಿರಿಕಿರಿ ಬೇರೆ ಏನೇ ಇರಂಗಿಲ್ಲ, ಬ ರೊಕ್ಕ ಭಾಳ ಬರ್ತೈತ್ರಿ, ಅದ್ರ ಕೈ ಏನಿದ್ರಂಗಿಲ್ಲ. ಮನ್ಯಾಗ ಬಾಳ ಕಿರಿಕಿರಿ ಅದ, ಈ ಇದೇ ಸಮಸ್ಯೆಗಳು ಇರ್ತಾವ. ಹಂಗ ಮನಿ ಒಳಗ್ ಕಿರಿಕಿರಿ ಶುರು ಆದ್ಮೇಲೆ ಅವ್ರಿಗೆ ಒಬ್ಬ ಗುರುಗಳು ನೆನಪಾದ್ರು, ಒಬ್ಬ ಜ್ಯೋತಿಷಿ ಅಂತ ಹೋದ್ರು. ಆ ಜ್ಯೋತಿಷಿಗಳ ಹತ್ರ ಹೋದಾಗ ಆ ಜ್ಯೋತಿಷಿ ಏನ್ ಹೇಳಿದ್ರಂದ್ರ, ನೀವು ನಿಮ್ಮ ಮನಿ ಗುರುಗಳನ್ನು ಮರ್ತೀರಿ, ಪ್ರತಿ ವರ್ಷ ಮಾಡುವಂತಹ ಪದ್ಧತಿ ನಿಮಗೆ ನೆನಪಿರ್ಲಿ. ನಾನು ಯಾಕೆ ಈ ಮಾತು ಹೇಳ್ತೀವಿ ಅಂದ್ರೆ, ಆ ಶಾಸ್ತ್ರಗಳಲ್ಲಿ ಅಧ್ಯಯನ ಮಾಡಿರುವಂತಹ ಒಂದಿಷ್ಟು ವಿಚಾರಗಳು ಹಿಂಗಿರ್ತಾವಲ್ಲ, ಯಾರು ಮನಿ ದೇವರನ್ನ ಮನಿ ಗುರುಗಳನ್ನ ಮರಿತಾರೋ ಅವ್ರ ಮನ್ಯಾಗ ಕಷ್ಟ ನೂರಕ್ ನೂರ್ ಇದ್ದೇ ಇರ್ತಾವ. ನಾ ಹೇಳ್ತನತ್ತಲ್ಲ ಕೇಳ್ತನತ್ತಲ್ಲ, ನೀವು ಪ್ರತಿಯೊಬ್ರು ವರ್ಷಕ್ಕೊಬ್ಬರ ಅಮಾಶಿ ಒಮ್ಮೆ ವರ್ಷಕ್ಕೊಮ್ಮೆ ಮನಿ ದೇವ್ರಿಗೆ ಯಾಕೆ ಹೋಗ್ತಾರ? ಹಾ, ಪ್ರತಿಯೊಬ್ರು ಹೋಗಿ ಮನಿ ದೇವ್ರಿಗೆ ನಡ್ಕೊಳ್ಳೇಬೇಕು. ಎಷ್ಟು ಕೋಟ್ಯಾಧಿಪತಿ ಇರ್ಲಿ, ಸಾಮಾನ್ಯ ಮನುಷ್ಯ ಇರ್ಲಿ, ಮನಿ ದೇವರನ್ನ ಬಿಟ್ಟ ಅಂದ್ರೆ ಅವನ್ ಕೆಟ್ಟ. ಹಂಗಾಗಿ ಅವರು ಹತ್ತು ವರ್ಷ ಆತು ತಾವು ಸ್ವಾಮಿಗಳನ್ನ ಕರೀಲೇ ಇಲ್ಲ. ಆ ಕರೀಲೇ ಇರಿದಾಗ ಒಬ್ಬ ಜ್ಯೋತಿಷಿಗಳನ್ನ ಕೇಳಿದಾಗ, ನಿಮ್ಮ ಮನಿ ಗುರುಗಳನ್ನ ನೀನ್ ಮರ್ತೀಯಪ್ಪ, ಹಂಗಾಗಿ ನೀ ಅವ್ರ ಗುರುಗಳನ್ನ ಕರೆದು ಆತಿಥ್ಯವನ್ನು ಮಾಡಿದೆ ಅಂದ್ರೆ ನಿನ್ನ ಕಷ್ಟ ಎಲ್ಲ ಪರಿಹಾರ ಆಕೋ ಅಂತ ಹೇಳಿ ಆ ಜ್ಯೋತಿಷಿಗಾರ ಹೇಳಿದ್ರು. ಆ ಪ್ರಕಾರವಾಗಿ ಹೋದ, ಆ ಗುರುಗಳ ಮಠಕ್ಕೆ ಹೋದ. ಹಿಂಗ ಬುದ್ಧಿ ಕ್ಷಮಾ ಮಾಡ್ರಿ, ನಾ ಹತ್ತು ವರ್ಷ ಆತ ನಮ್ಮಪ್ಪ ನಮ್ಮ ಅಜ್ಜ ಎಲ್ಲರೂ ಕರ್ಕೊಂಡ್ ಬರ್ತಿದ್ರು, ನಿಮ್ನ ಕರಿತಿದ್ರು, ಪ್ರತಿ ವರ್ಷ ಆ ಪ್ರಸಾದ ಮಾಡಿಸ್ತಿದ್ರು, ದಕ್ಷಿಣ ಕೊಡ್ತಿದ್ರು, ನನ್ನ ಕೈಲಾದಷ್ಟು ಸೇವೆ ಮಾಡ್ತಿದ್ರು. ನಾನು ಮೊದಲಿಗೆ ಒಂದ್ ಎರಡ್ ಮೂರು ವರ್ಷ ಮಾಡಿದೆ, ನಾನು ಏನೋ ರೊಕ್ಕದ ಮದ ನನ್ನ ತಲೆಗೇರಿ ನಾನು ನಿಮ್ಮನ್ನು ಮರ್ತು ಬಿಟ್ಟೇನ್ರಿ, ಹಂಗಾಗಿ ನನ್ನ ಕಷ್ಟಗಳು ಶುರುವಾಗ್ಯಾವ, ದಯಮಾಡಿ ನಮ್ಮ ಮನೆಗೆ ನೀವು ಪಾದಪೂಜೆಗೆ ಆಗಮಿಸ್ಬೇಕು, ನಮ್ಮ ಮನೆಯೊಳಗೆ ಸ್ನಾನ ಪೂಜೆ ಮಾಡಬೇಕು, ನನ್ನ ಕೈಲಾದಷ್ಟು ಮಾಡುವಂತ ಸೇವೆಯನ್ನ ನೀವು ಸ್ವೀಕರಿಸಬೇಕು ಅಂತ ಹೇಳಿ ಕಳಕಳಿಯಿಂದ ಗುರುಗಳಿಗೆ ಬೇಡ್ಕೊಳ್ತಾನ. ಬೇಡ್ಕೊಂಡ ಮೇಲ ಆ ಗುರುಗಳ ಮನಸ್ಸು ಕರಗಿತು. ಯಾಕಂದ್ರ ಗುರುಗಳ ಮನಸ್ಸು ಶಿಷ್ಯರಿಗೆ ಮಾ ಬಿಟ್ರೆ ಮತ್ತೆ ಯಾರಿಗೆ ಕರಗಿಲ್ಲ. ಹಾ, ಆ ಪರಮಾತ್ಮ ಹೇಳ್ತಿರ್ತಾನ, ನೀ ಯಾರ್ದು ಜಗತ್ನಾಗ ದೊಡ್ಡವ ಅಂದ್ರ ಮಮ ಭಕ್ತೋ ಮಮಾಧಿಕಃ ಅಂತ ಹೇಳಿ ಪರಮೇಶ್ವರ್ ಪಾರ್ವತಿಗೆ ಹೇಳ್ತಿರ್ತಾನ. ಪಾರ್ವತಿ ಪರಮೇಶ್ವರ ಹಿಂಗ ಒಂದ್ ವ್ಯವಹಾರ ಮಾಡುವಂತ ಸಂದರ್ಭದೊಳಗ ಪರಮಾತ್ಮ ನಿನಗೆ ಯಾರು ಇಷ್ಟ, ಯಾರು ಶ್ರೇಷ್ಠ ಅಂತ ಹೇಳಿ ಕೇಳಿದಾಗ ಆ ಪರಮೇಶ್ವರ ಹೇಳ್ತಾನ ಪಾರ್ವತಿ, ಪಾರ್ವತಿ ನನಗೆ ನನಕ್ಕಿಂತ ಶ್ರೇಷ್ಠ ಯಾರು ಅಂದ್ರ ನನ್ನ ಭಕ್ತರು ನನಕ್ಕಿಂತ ಶ್ರೇಷ್ಠರು ಅಂತ ಹೇಳಿ ಪರಮಾತ್ಮ ಹೇಳ್ತಾನೆ. ಹಂಗ ಗುರುಗಳು ಕೂಡ ಶಿಷ್ಯರನ್ನ ಯಾವತ್ತೂ ಮನನೋಯಿಸೋದಿಲ್ಲ. ಆ ಶಿಷ್ಯ ಬಂದು ಹತ್ತು ವರ್ಷ ಬಿಟ್ಟಿದ್ದ ಕರೆ, ಹತ್ತು ವರ್ಷದ ನಂತರ ಬಂದು ಕೂಡ ಕರೆದಾಗ ಈ ಗುರುಗಳು ಆಯ್ತಪ್ಪ ಬರ್ತನು ಅಂತಂದ್ರು. ಇವರು ಹತ್ತು ವರ್ಷ ಹೋಗಿದ್ದಿಲ್ಲ, ವಿಚಾರ ಮನುಷ್ಯನಾಗ ಶುರು ಆಯ್ತು.
ಹಾ, ವಿಚಾರ ಶುರುವಾತ್. ಏನ್ ಹೇಳಿದ್ರಿ? ವರ್ಷಕ್ಕೂ ಹೋದಾಗ ಅವ ಏನ್ ಮಾಡ್ತಿದ್ದ ಭಕ್ತ? ಹೊಟ್ಟೆ ತುಂಬ ಪ್ರಸಾದ ಮಾಡಿಸ್ತಿದ್ದ, ಒಂದು ಸಾವಿರ ರೂಪಾಯಿ ಕೊಡ್ತಿದ್ದ, ಒಂದು ಚೀಲ ಜೋಳ ಕೊಡ್ತಿದ್ದ. ಇವ್ರ ತಲೆಯಾಗ ಶುರು ಆತ್ಲ, ನೋಡ ನಾ ಬರಂಗಿಲ್ಲ ಅಂದಿದ್ರು ಮೊದ್ಲು ಅವ್ರು ಬಾಳ ಕಳಕಳಿಯಿಂದ ಬೇಡ್ಕೊಂಡಿದ್ದ, ಮತ್ತೆ ಅದೆಲ್ಲ ಬಾಳ ಆಕೈತ್ ನೋಡ, ಇಲ್ರಿಪ್ಪ ಬರ್ರಿ ಅಂದಿದ್ರು. ಆಯ್ತು, ಇವ್ ಮನಿಗ್ ಹೋದ. ಹೋಗುವಂತ ಸಂದರ್ಭದೊಳಗ ಆ ಮನಿಗ್ ಕರ್ಕೊಂಡು ಹೋಗಿ ಪೂಜೆ ಪ್ರಸಾದ ಆಯ್ತು. ಕುಂತ್ರು, ಪೂಜೆ ಮಾಡ್ಕೊಂಡು ಆ ಪ್ರಸಾದ ಮಾಡ್ಬೇಕಂತ ಹೇಳಿ ಕುಂತ್ರು. ಪ್ರಸಾದ ಮಾಡುವಂತ ಸಂದರ್ಭದೊಳಗ ತಟ್ಟಿ ಒಳಗ ಎಲ್ಲಾ ರೀತಿಯ ಭೋಜನವನ್ನು ಬಡಿಸಿದ್ರು ಶಿಷ್ಯರು. ಆ ಶಿಷ್ಯ ಬಡಿಸಿದ ಮ್ಯಾಲ ಅಲ್ಲಿ ಸಾಷ್ಟಾಂಗ ಹಾಕ್ಬೇಕಲ್ರಿ. ಹ ನೀವೆಲ್ಲ ಗೊತ್ತಿರ್ತೈತಿ, ಸಾಷ್ಟಾಂಗ ಹಾಕ್ಬೇಕಲ್ಲ. ಆ ಪ್ರತಿಯೊಬ್ರು ಈಗ ನಿಮ್ಮ ನಮ್ಮ ಮನೆ ಊರೊಳಗ ಒಂದು ವಿಶೇಷವಾಗಿರುವಂತಹ ಪದ್ಧತಿ ಬಹಳ ರೂಢಿ ಐತೆ ಅದು. ಪ್ರತಿಯೊಬ್ಬರು ಮನೆಗೆ ಊಟಕ್ಕೆ ಹೋದಾಗ ಸ್ವಾಮಿಗಳನ್ನ ಊಟಕ್ಕೆ ಕುಂಡಿಸಿದ ಮೇಲೆ ಸಾಷ್ಟಾಂಗ ಹಾಕ್ತಾರ. ಸಾಷ್ಟಾಂಗ ಹಾಕಿದ ಮೇಲೆ ಸ್ವಾಮಿಗಳು ಮಂತ್ರ ಹೇಳ್ತಾರ, ಶಿವಯೋಗಿನಿ ಸಂತೃಪ್ತಿ ತೃಪ್ತೋ ಭವತಿ ಶಂಕರಃ ತತೃಪ್ತ್ಯಾ ತನ್ಮಯಂ ವಿಶ್ವಂ ತೃಪ್ತಿ ಮೇತಿ ಚರಾಚರಂ. ಆ ಈ ಮಂತ್ರ ನೋಡ್ರಿ, ನೀವೆಲ್ಲರೂ ಕೇಳಿರಿ, ನಾವು ಊಟಕ್ಕೆ ಬಂದಾಗ ನಿಮ್ಮ ಮನ್ಯಾಗ ಇದನ್ನ ಹೇಳಿವಿ. ಹಾ, ಆದ್ರೆ ಈ ಮಂತ್ರದ ಅರ್ಥ ಎಷ್ಟು ಅದ್ಭುತ ಐತಿ ನೋಡ್ರಿ. ಶಿವಯೋಗಿನಿ ಸಂತೃಪ್ತಿ, ಒಬ್ಬ ಶಿವಯೋಗಿ, ಶಿವಯೋಗಿ ಅಂದ್ರೆ ಜಂಗಮ ಆಗಿರ್ಬೋದು, ಬ್ರಾಹ್ಮಣ ಆಗಿರ್ಬೋದು, ಒಬ್ಬ ಶಿವಾಚಾರ್ಯರಾಗಿರ್ಬೋದು, ಒಬ್ಬ ಯೋಗಿ ಆಗಿರಬಹುದು, ಶಿವನ ಚಿಂತನೆಯಲ್ಲಿ ಇರುವಂತ ಒಬ್ಬ ವ್ಯಕ್ತಿ ಆಗಿರಬಹುದು. ಶಿವಯೋಗಿನಿ ಸಂತೃಪ್ತೆ, ಆ ಒಬ್ಬ ಶಿವಯೋಗಿ, ಆ ಒಬ್ಬ ಜಂಗಮ, ಆ ಒಬ್ಬ ತೃಪ್ತಿ ಆದ ಅಂದ್ರ ಸಂತೃಪ್ತೋ ಶಿವಯೋಗಿನಿ ಸಂತೃಪ್ತಿ ತೃಪ್ತೋ ಭವತಿ ಶಂಕರಃ. ಆ ಜಂಗಮ ಒಬ್ಬ ತೃಪ್ತ ಆದ ಅಂದ್ರ ಸಾಕ್ಷಾತ್ ಭಗವಂತ ತೃಪ್ತ ಆಕ್ಕನಂತ. ಶಿವಯೋಗಿನಿ ಸಂತೃಪ್ತೆ ತೃಪ್ತೋ ಭವತಿ ಶಂಕರಃ, ಆ ಶಂಕರನು ಕೂಡ ತೃಪ್ತ ಆಗ್ತಾನಂತ. ಆ ಶಂಕರ ತೃಪ್ತ ಆದಂದ್ರ ತತ್ತೃಪ್ತ್ಯಾ ತನ್ಮಯಂ ವಿಶ್ವಂ ತೃಪ್ತಿಮೇತಿ ಚರಾಚರಂ. ಈ ಜಂಗಮ ತೃಪ್ತ ಆದ ಅಂದ್ರ ಪರಮಾತ್ಮ ತೃಪ್ತ ಆಕ್ಕನು. ಪರಮಾತ್ಮ ತೃಪ್ತ ಆದಂದ್ರ ನಾವೆಲ್ಲರೂ ಈ ಇಡೀ ಬ್ರಹ್ಮಾಂಡ ಎಲ್ಲೈತೆ ಅಂದ್ರ ಆ ಪರಮಾತ್ಮನ ಅಂತರಂಗದೊಳಗಿರೋದ್ರಿಂದ ಆ ಪರಮಾತ್ಮ ಒಬ್ಬ ತೃಪ್ತ ಆದಂದ್ರೆ ಇಡೀ ಬ್ರಹ್ಮಾಂಡವೇ ತೃಪ್ತ ಆಕತಿ. ಪ್ರ ಸಕಲ ಚರಾಚರಗಳು, ಜೀವಿಗಳು, ಪಶು ಪಕ್ಷಿಗಳು, ಪ್ರಾಣಿಗಳು ಎಲ್ಲಾ ತೃಪ್ತ ಆಕಾವ. ಆ ಮಂತ್ರದ ಅರ್ಥ ಇದು. ಹಂಗಾಗಿ ಆ ಜಂಗಮನ ತೃಪ್ತಿ ಮಾಡ್ಬೇಕಂತ ಹೇಳಿ ಸಾಷ್ಟಾಂಗ ಹಾಕ್ಬೇಕಂತ ಹೋದ್ರ ಆ ಮನ್ಯಾಗ ಹುಡುಗನ್ ಕರೆದ್ರಂತೀವ್ರು ಸ್ವಾಮಿಗಳು. ಆ ಆಯ್ತಪ್ಪ, ಬಹಳ ಸಂತೋಷ ಆಯ್ತು, ನಿಮ್ ಮನ್ಯಾಗ ಪೂಜೆ ಪ್ರಸಾದ ಏನ್ ಮೃಷ್ಟಾನ್ನ ಭೋಜನ ತಾಡ್ ತುಂಬೈತಿ ಅಂತ ಹತ್ತು ಹದಿನೈದು ತರ ಊಟ ಮಾಡಿ ಪ್ರಸಾದ ಮಾಡಿಸಿರಿ, ಇನ್ನು ಸಾಷ್ಟಾಂಗ ಹಾಕಿದ್ರೆ ನಾ ಮನಿ ಪ್ರಸಾದ ಶುರು ಮಾಡ್ತಪ್ಪ ಅಂದ್ರು. ಇನ್ನ ಮನ್ಯಾಗ ಹುಡುಗನ್ ಕರೆದ್ರಿ. ಈ ಪರಿಸ್ಥಿತಿ ವರ್ತಮಾನದ ಪರಿಸ್ಥಿತಿ ಹಿಂಗೈತಲ್ಲ, ಕರೆದ ಮೇಲೆ ನಿಮ್ ಹುಡುಗನ್ ಕರಿ ಸಾಷ್ಟಾಂಗ ಹಾಕಪ್ಪ ಅಂದ್ರು ಅವ್ರು. ಆ ಇಂಥ ಹುಡುಗ ಬಂದ, ಏನ್ ಬುದ್ಧಿ ಏನ್ ಮಾಡ್ರಿ ಅಂದ. ಸಾಷ್ಟಾಂಗೋ ಅಂದ್ರು. ಸಾಷ್ಟಾಂಗ ಅಂದ್ರ ಅವ್ನ್ ಗೊತ್ತ ಇಲ್ಲ ಅದು. ಈಗಿನ ಕಾಲದಾಗ ಕಡಿಮೆ ನಮಗೆ, ನಮ್ ನಮ್ಮ ಊರೊಳಗ ಎಲ್ಲರಿಗೂ ಗೊತ್ತಿರ್ತದೆ, ಯಾಕಂದ್ರ ಆ ಪರಂಪರೆ ನಮ್ಮಲ್ಲಿ ಸಿಟಿ ಒಳಗ ಸಾಷ್ಟಾಂಗ ಅಂದ್ರೆ ಮನು ಗೊತ್ತೇ ಇಲ್ಲ ಅವಕ್ಕ. ಇಂಗ್ಲಿಷ್ ಮೀಡಿಯಂ ಸ್ಕೂಲ, ಇಂಗ್ಲಿಷ್ ಕಲಿಯೋಕಂತೂ ಹಿಂಗ್ ಪರಿಸ್ಥಿತಿ ಬಂದದಿಲ್ಲ. ಆ ಆ ಒಂದು ಪದ್ಧತಿಗಳು ಎಲ್ಲ ಮರ್ತು ಹೋಗ್ಬಿಟ್ಟಾವ್. ಇಂಗ್ಲಿಷ್ ಅನ್ಕೂಲ ಒಂದ್ ನೆನಪು ಬರ್ತೈತಿ, ಏನಂದ್ರ ಈಗೆಲ್ಲಾ ಮಮ್ಮಿ ಏನಾಕತ್ತ ನೋಡ್ರಿ, ಅಮ್ಮ ಅವ್ವ ಹೋಗಿ ಮಮ್ಮಿ ಆಗೈತಿ, ಬರ್ಬರ್ತಾ ಮಮ್ಮಿ ಹೋಗಿ ಮಾಮ ಆತದ.
ಈಗ ಎಲ್ಲಾರು ಮಮ್ಮಿ ಅತ್ ಪೂರ್ಣ ಯಾರು ಅನ್ನಂಗಿಲ್ರಿ. ಇಂಗ್ಲಿಷ್ ಮೀಡಿಯಂ ಇಂಗ್ಲಿಷ್ ಮಾತಾಡೋರು ಸಿಟಿ ಒಳಗ ಮಾಮ್ ಅಲ್ಲ, ಮಮ್ಮಿ ಅನ್ನೋಂಗಿಲ್ಲ, ಬರೇ ಮಾಮ್ ಅಂತಿದ್ರು. ಬರ್ಬರ್ತಾ ಬರ್ಬರ್ತಾ ಚೇಂಜ್ ಆಗಿ ಈಗ ಮಮ್ಮ ಆಗೈತೆ, ಮಮ್ಮ ಆಗೈತಿ. ಅವ್ವಾಗ ಮಮ್ಮ ಅಂದ್ರ ಆಯ್ತ, ದೊಡ್ಡವಾಗ ಮ್ಯಾಕ್ಸಿಮಮ್, ಅವಾಗ ಮಮ್ಮ, ದೊಡ್ಡವಾಗ ಮ್ಯಾಕ್ಸಿಮಮ್, ಸಣ್ಣವಾಗ ಮಿನಿಮಮ್ ಆಗ. ಹಿಂಗ ಇಂಗ್ಲಿಷ್ ಪರಂಪರೆ ಒಳಗ ನಮ್ ಕೆಲವು ಪದ್ಧತಿಗಳನ್ನ ಮರ್ಯಾಕತ್ತೀವಿ. ಆ ಹುಡುಗ ಸಾಷ್ಟಾಂಗ ಅದ್ರನ ಗೊತ್ತಾಗ್ಲಿಲ್ಲ. ಅವ ಗುದುಮುರಿ ಹಿಡಿತು ಹೋದ. ಅವ ಅವ್ರ ಅಪ್ಪನ ಕೇಳಿದ. ಅವಂಗೂ ಬಾಳ ಹತ್ತು ಹದಿನೈದು ವರ್ಷ ಆತ್ ಬಿಟ್ಟ ಇದ್ದ, ಗುರುಗಳನ್ನ ಕರೆದ ಇದ್ದಿಲ್ಲ, ನೆನಪ ಇದ್ದಿಲ್ಲ ಅವಾಗ. ಏನ್ ಸಾಷ್ಟಾಂಗ ಕೇಳತ್ತಾರ ಗುರುಗಳು ಅಂದ್ರ, ಸಾಷ್ಟಾಂಗ ಅಲ್ಲಿ ಒಳಗ ನಿಮ್ಮ ಅವನ್ ಕೇಳ, ಮನ್ಯಾಗ ಒಳಗದು ಐತೆ. ಹ್ಮ್, ಇಲ್ಲ ಹೋಗ್ ಕೇಳ್ದ, ಅವು ಸಾಷ್ಟಾಂಗ ಬೇಡತ್ತಾರ ಗುರುಗಳು. ಇವ್ ಸಾಷ್ಟಾಂಗ ಇಲ್ಲ ಒಪ್ಪ, ಖಾಲಿ ಆಗೈತೆ, ಗೊತ್ತಾಗಿಲ್ಲ ಅವಕ್ಕೆ ಸಾಷ್ಟಾಂಗ ಅಂದ್ರೆ. ಹತ್ತು ರೂಪಾಯಿ ಒಂದ್ ಐವತ್ತು ರೂಪಾಯಿ ಕೊಟ್ಟು ಈ ಪಟ್ನಲ್ಲಿ ಶರ್ಟ್ ಅಂಗಡಿಗೆ ಹೋಗು, ಒಂದ್ ಐ ಅರ್ಧ ಕಿಲೋ ಸಾಷ್ಟಾಂಗ ತಗೊಂಬ ಅಂತೀರಿ. ನೋಡ್ರಿ ಪರಿಸ್ಥಿತಿ ಇಂಥದ್ ಈಗ. ಆಮೇಲೆ ಅವ ಹೋದ, ಅಂಗಡಿಗೆ ಹೋದ, ಸಾಷ್ಟಾಂಗ ಒಂದ್ ಐವತ್ತು ರೂಪಾಯಿ ಕೊಟ್ಟ, ಒಂದ್ ಅರ್ಧ ಕಿಲೋ ಸಾಷ್ಟಾಂಗ ಕೊಡ್ರಿ ಅಂತ. ಅವ ಗುದುಮರಿ ಹಿಡಿತ ಸಾ ಅಂಗಡಿಯಾಗ ಸಾಷ್ಟಾಂಗ ಎಲ್ಲಕ್ಕೆ ಎಲ್ಲಾ ಸಾಮಾನು ಅದಾವ ನಮ್ಮ ಮನ್ಯಾಗ, ವನಸ್ಪತಿ ಅದಾವ, ಆ ಮಸಾಲೆ ಐಟಮ್ ಅದ, ಸಾಷ್ಟಾಂಗ ಇಲ್ಲ ಅಂತ ಹೇಳಿ ಅವ ತನ್ನ ಲಿಸ್ಟ್ನಾಗ. ಈ ಅಂಗಡಿಯಾಗ ಒಂದ್ ಇದನ್ನ ಇರ್ತೈತಿ, ತಮ್ಮ ಅಂಗಡಿಯಾಗ ಯಾರೇ ಗಿರಾಕಿಗಳು ಕೇಳಾಕ್ ಬಂದ್ರಂದ್ರ, ಆ ಗುಳಿಗೆ ಅಂಗಡಿಯಾಗ ಏನ್ರ ಒಂದ್ ಗುಳಿಗೆ ಕೇಳಾಕ್ ಬಂದ್ರ ತಮ್ಮಲ್ಲಿ ಇದ್ದು ಅಂದ್ರ ಕೊಡ್ತಾರ, ಇರ್ಲಿಲ್ಲ ಅಂದ್ರ ಅದ್ರ ಹೆಸರು ಬರ್ದಿಟ್ಕೋತಾರ ಅವ್ರು. ಆದ್ರೆ ಇನ್ನೊಂದು ಸಂತಿಗೆ ಹೋದಾಗ ಅದನ್ನ ತಗೊಂಬರಕ್. ಹ್ಮ್ ಸಾಷ್ಟಾಂಗ ಕೇಳಿದಾಗ ಸಾಷ್ಟಾಂಗ ನಮ್ಮಲ್ಲಿ ಇಲ್ಲೋ ತಮ್ಮ, ಬ್ಯಾರೆ ಅಂಗಡಿ ಹೋಗಂದ್ರು. ಆಯ್ತು, ತನ್ನ ಲಿಸ್ಟ್ನಾಗ ಹಾ ಸಾಷ್ಟಾಂಗ ಮುಂದಿನ ಸರಿ ಸಂತಿ ಮಾಡಕ್ ಸಾಷ್ಟಾಂಗ ತರ್ಬೇಕಂತ ಬರ್ದಿಟ್ಕೊಂಡ್ ನಾವು. ಸುತ್ತ ಸುತ್ತ ಹಾಕಿ ಊರೆಲ್ಲ ತಿರುಗಾಡಿ ಬಂದ, ಸಾಷ್ಟಾಂಗ ಸಿಗ್ಲಿಲ್ಲ. ಈ ಸ್ವಾಮಿಗಳಿಗೆ ಮೃಷ್ಟಾನ್ನ ಭೋಜನ, ಹಾ ತಾಟ್ ತುಂಬಿತ್ತು, ವಿಧ ವಿಧವಾಗಿರುವಂತ ಭೋಜನ ನೋಡಿ ಇವ್ರು ಹೊಟ್ಟೆ ತಾಳ್ವಾದಾಗಿತ್ತು. ಬಂದ ನೀವ ಇನ್ನ ಬಂದಿಲ್ರಿ. ಕರೆದ್ರು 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 ಹುಡುಗೆಲ್ಲ ತಿರುಗಾಡಿ ಬಂದು ಮನ್ಯಾಗ ಬತ್ತು, ಅಪ್ಪ ಎಲ್ಲಿ ಸಾಷ್ಟಾಂಗ ಸಿಗ್ಲಿಲ್ಲ. ಆ ಇದನ್ನ ಆ ಸ್ವಾಮಿಗಳು ಗೊತ್ತಾತ್ ಕೇಳ್ಕೊಂಡ್ರ ಅವ್ರು, ಇವ್ರು ಮಾತಾಡೋದು ಇವ್ರು ಗೊತ್ತಾತ್ ಈ ಪರಿಸ್ಥಿತಿ ಹಿಂಗೈತೆ ಅಂತ ಹೇಳಿ. ಅಲ್ಲೋ ಮರ ಸಾಷ್ಟಾಂಗ ಅಂದ್ರೆ ಬಂದ್ ಅಡ್ಡ ಬೀಳಿಲ್ಲ. ಹಾ ಅಡ್ಡ ಬೀಳೋದನ್ರಿ ಅಂದ್ ನೀವು ಅವಾಗ. ಆ ಯಪ್ಪ ನಾ ಸಾಷ್ಟಾಂಗ ಅಂದ್ರೆ ಊರೆಲ್ಲ ತಿರುಗಾಡಿ ಬಂದೇನ್ರಿ. ಸಾಷ್ಟಾಂಗ ಅಂದ್ರೆ ನಮಸ್ಕಾರ ಮಾಡೋದಪ್ಪ, ನಮಸ್ಕಾರ ಮಾಡ್ರು. ನಮಸ್ಕಾರ ಮಾಡಿ ಹೇಳುವಾಗ ನೀವೆಲ್ಲರೂ ಸಾಷ್ಟಾಂಗ ಹಾಕಿದ ಮ್ಯಾಲ ಆ ಹಿಂಗ ನಡೆಸ್ಕೊಡ್ರಿ ಅಂತ ಹೇಳಿ ಅಂತೀರಿ. ಅವಾಗ ಏನ್ ಮಾಡ್ರಿ ಅಂದ್ರ ಗುರುಗಳು, ನಾ ತಮ್ಮ ನಿಮ್ ಮನ್ಯಾಗ ಪ್ರಸಾದಕ್ಕೆ ಬಂದೇನಿ, ಒಬ್ಬ ಜಂಗಮ, ಒಬ್ಬ ಶಿವಾಚಾರ್ಯರು, ಒಬ್ಬ ಸನ್ಯಾಸಿಗಳು ಪ್ರಸಾದಕ್ಕೆ ಕುಂತಾಗ ಅವ್ರ ಪ್ರಸಾದವನ್ನು ಅರ್ಧಕ್ಕ ಬಿಟ್ಟು ಹೋದ್ರು ಅಂದ್ರ ಅದರಷ್ಟು ದೋಷ ಯಾವುದೂ ಇರಂಗಿಲ್ಲ ಒಬ್ಬ ಶಿಷ್ಯನಿಗೆ, ಒಬ್ಬ ಮನುಷ್ಯನಿಗೆ, ಒಬ್ಬ ಮನಿ ಒಳಗೆ ಯಾರೇ ಆಗ್ಲಿ, ಒಬ್ಬ ಯಾರೋ ಒಬ್ರು ಪ್ರಸಾದಕ್ಕೆ ಕುಂತಾಗ ಅರ್ಧಕ್ಕ ಬಿಟ್ಟು ಹೋಗ್ತಾರಂದ್ರ ಅವ್ರ ಮನಿಗೆ ಅಷ್ಟ ಅಲ್ಲ, ಆ ವಂಶಕ್ಕ ಪಾಪ ಹತ್ತೈತಿ. ಅದಕ್ಕ ಇವ್ರ ಏನ್ ಮಾಡ್ರ ಗುರುಗಳಂದ್ರ, ನೋಡ್ತಮ್ಮ ಹತ್ತು ವರ್ಷ ಆತ್ನ ಬಂದಿಲ್ಲ, ಹತ್ತು ವರ್ಷ ಆತ್ ನಾನು ಬಂದಿಲ್ಲ, ಹಂಗಾಗಿ ಹತ್ತು ವರ್ಷದ ಒಂದ್ ವರ್ಷಕ್ಕೆ ಬಂದಾಗ ಏನ್ ಕೊಡ್ತಿದ್ದಿ? ಒಂದ್ ಸಾವಿರ ರೂಪಾಯಿ ರೀ, ಒಂದ್ ಚೀಲ ಜ್ವಾಳ ರೀ ಅಂದ. ಆವಾಗ ಆ, ನಾ ಎಷ್ಟು ವರ್ಷ ಆತ್ ಬಂದಿಲ್ಲ? ಹತ್ತು ವರ್ಷ ಬಂದಿಲ್ರಿ ಅಂದ. ಹಂಗಂದ್ರ ಹತ್ತು ವರ್ಷದ ಹತ್ತು ಚೀಲ ಜ್ವಾಳ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಾಕೈತಿ, ನೀ ಕೊಡ್ತನಂದ್ರ ನಾ ಊಟ ಮಾಡ್ತಾ ಇರ್ಲಿಕ್ಕ ಬಿಟ್ಟು ಹೇಳ್ತಾನಂದ್ ಬಿಟ್ಟು. ಅವಾಗ ಬಹಳ ಕಷ್ಟ, ಏನ್ ಮಾಡ್ಲಿ ಬಿಡ್ಲಾರ ಪರಿಸ್ಥಿತಿ. ಇನ್ ಬಿಟ್ಟು ಹೇಳಂದ್ರ ಒಂದು ಪಾಪ, ಕೊಡ್ತಾನಂದ್ರ ಒಂದು ಪಾಪ, ಎಲ್ಲಿದ ಕೊಡ್ಬೇಕವ? ಆವಾಗ ಅವ ಏನೋ ಹಂಗ ಆಗ್ಲಿ ಆಗ್ಲಪ್ಪ ತಗೋರಿ ತಗೋರಿ ಅಂದ್ರು. ತಗೋ ಅಂದ್ಮೇಲೆ ಬಾಳ ಕಷ್ಟ ಐತ್ರಿ, ಮತ್ ಹೆಂಗ್ ಇಷ್ಟೆಲ್ಲ ಕೊಡ್ಲಿ ಅಂತ ಹೇಳಿ. ಇಷ್ಟೆಲ್ಲ ಕೊಡ್ಲಿ ಅಂದಾಗ ಆ, ಆಯ್ತಲ್ರಿ ಕೊಡ್ತಾನೆ ಹೋಗ್ರಿ, ನೀವು ತಗೋರಿ ಪ್ರಸಾದ್ ತಗೋರಿ ಪ್ರಸಾದ್ ಮಾಡ್ರಿ ಅಂದ್ರು. ಊಟಕ್ಕೆ ಶುರು ಮಾಡಿದ್ರು. ಇವಾಗ ತಲ್ಯಾಗ ಚಿಂತ, ಹತ್ತು ಸಾವಿರ ರೂಪಾಯಿ ನಿಂತ ಜಾಗದ ಮೇಲೆ ಎಲ್ಲಿ ಕೊಡ್ಬೇಕು? ಅದಕ್ಕ ಈಗ ಮಂದಿ ಬೇಡ ಬೇಡ ಸ್ವಾಮಿಗಳು ಕರೀದ ಬಿಟ್ಟರಿ. ಹಾ, ಎಲ್ಲಿ ಕಿರಿಕಿರಿ, ಹಾ ಹೆಂಗ್ ಕೊಡ್ಲಿ ಚಿಂತೆ ಇತ್ತು. ಅವ್ನು ಹಿಂಗ್ ಹೊರಗ್ ಹೋದ, ಇವನ್ ಮೋತಿ ನೋಡಿ ಅವನ ಸೊಸಿ ವಿಚಾರ ಮಾಡ್ಲು. ಅವನ ಸೊಸಿ ಒಂದಿಷ್ಟು ತಿಳುವಳಿಕೆ ಇದ್ದಕ್ಕಿದ್ಲು, ಒಂದಿಷ್ಟು ಶಾನೆ ಇದ್ಲು, ಒಂದಿಷ್ಟು ಎಜುಕೇಟೆಡ್ ಇದ್ಲು. ಅವನ ಸೊಸಿ ಏನಂದ್ರ ಮಾವಾರ ಏನಾತ್ರಿ ಅಂದ್, ಹಿಂಗವ ಹತ್ತು ವರ್ಷ ಆತ್ ನಾವು ಸ್ವಾಮಿಗಳನ್ನ ಕರ್ದಿಲ್ಲ, ಮತ್ತ ಹತ್ತು ವರ್ಷದ ಒಮ್ಮೆ ಅವ್ರ ದಕ್ಷಿಣ ಹತ್ತು ಸಾವಿರ ರೂಪಾಯಿ, ಮತ್ತ ಒಮ್ಮೆ ಹತ್ತು ಚೀಲ ಜೋಳ ಬೇಡಾಕತ್ತಾರ, ಹಿಂಗ ಎಲ್ಲಿದ್ ಕೂಡ್ಲೆ ಅದ ಚಿಂತೆ ಐತೈತಿ. ಹಂಗ್ರೆ ಸುಮ್ಮಿರಿ ನೀವು, ನಾ ಹೊಕ್ಕನ್ ಸುಮ್ಮಿರಿ ಅಂದ್ಲಕಿ. ಆ ಇಂತ ಹೊಕ್ಕನ್ ಸುಮ್ಮಿರಿ ಅಂದ್ಲು. ಇವ ಹೊರಗ ಪಡ್ಸಲೆ ಕೂತ ಆಕಿ ಸೊಸಿ ವಾದ್ ನೀಡಕ್ ಬುದ್ಧಿ, ನಾನು ಹತ್ತು ವರ್ಷದ ಎಲ್ಲಾ ಕೊಡಿಸ್ತೇನೆ. ನಮ್ಮ ಗಂಡ ಮನಿ ಬಡತನ ಬಡತನದಾಗ ಇರ್ಬೋದ್ರಿ, ಆದ್ರ ನಮ್ಮ ತವರು ಮನಿ ಬಾಳ ಶ ಸಂಪತ್ತು ಬಾಳ ಐತಿ, ಬಾಳ ಶ್ರೀಮಂತರದಾರ, ನೀವೇನ್ ಚಿಂತೆ ಮಾಡ್ಬೇಡ್ರಿ, ಹತ್ತಲ್ಲ ಇಪ್ಪತ್ತು ಚೀಲ ಕೊಡ್ತೀನಿ ಚಿಂತೆ ಮಾಡ್ರಿ, ಪ್ರಸಾದ ಮಾಡ್ರಿ ಅಂದ್ರ ಏ ಬಾಳ ಖುಷಿ ಆತತಿ ಇವ್ರಿಗೆ, ಆನಂದ ತುಂಬಿತ್ತು ಸ್ವಾಮಿಗಳಿಗೆ. ಆವಾಗ ಆಕಿ ಸೊಸಿ ಒಂದ್ ಮಾತು ಹೇಳಿ, ಬುದ್ಧಿ ನೀವು ಹತ್ತು ವರ್ಷ ಆತ ಬಂದಿಲ್ರಿ, ಹತ್ತು ವರ್ಷದ ಹತ್ತು ಸಾವಿರ ರೂಪಾಯಿ ಅಂತ ಹತ್ತು ಚೀಲ ಜ್ವಾಳ ನಾ ಕೊಡಾಕ ಸಿದ್ಧ ಅದನ್ನ, ಹತ್ತು ಬಿಟ್ಟು ಇಪ್ಪತ್ತು ಕೊಡಾಕ ಸಿದ್ಧ ಅದನ್ನ, ಆದ್ರೆ ನಂದು ಒಂದು ವಿನಂತಿ ಐತಿ ಅಂತ ಇದು ಹೇಳಿ. ಏನ್ ವಿನಂತಿ ಇರ್ಬೇಕ್ರಿ? ಏನ್ ವಿನಂತಿ ಇರ್ಬೇಕ್ರಿ ಸ್ವಾಮಿಗಳ? ನೀವು ಪ್ರತಿ ವರ್ಷ ಬಂದಾಗ ಎರಡು ಚಪಾತಿ ಒಂದು ಹೋಳಿಗೆ ಇಷ್ಟ ಅನ್ನ ತಿಂತಿದ್ರಿ, ಹತ್ತೆಲ್ಲ ಗೇರೂರಿ. ಹಾ, ಒಂದ್ ವರ್ಷಕ್ಕೆ ಬಂದಾಗ ಎರಡು ಚಪಾತಿ ಒಂದು ಹೋಳಿಗೆ ಹಾ ಇಷ್ಟ ಅನ್ನ ತಿಂತಿದ್ರಿ. ಹತ್ತು ವರ್ಷದ ಅಂದ್ರೆ ಇಪ್ಪತ್ತು ಚಪಾತಿ ಹತ್ತು ಹೋಳಿಗೆ ಇಷ್ಟ ಅನ್ನ ತಿನ್ರಿ, ನಾ ಅಷ್ಟೆಲ್ಲ ದಕ್ಷಿಣ ಕೊಟ್ಟು ಬಿಡ್ತೇನೆ ಅಂದ್ಬಿಟ್ರಿ. ಅಲ್ಲ, ತಲೆ ಮೇಲೆ ಕಲ್ಲು ಬಿದ್ದಂಗ ಆ ಸ್ವಾಮಿಗಳು. ಆ ಸನ್ಯಾಸಿಗಳು ಏನ್ ಮಾಡ್ತಾರಂದ್ರ, ಆಗ್ಲಿ ಹಲ್ ಹಲ್ ಗಟ್ರಾಗ ಹತ್ರ ಅವ್ರು ಏನೋ ಒಂದ್ ಅವಕಾಶ ಸಿಕ್ಕಿತ್ತು, ಅವ ಹ್ಞೂ ಅಂದ್ ಹೋಗಿದ್ದ, ಎಲ್ಲಕ್ಕೆ ಬಂದ್ರು ಸಸಿ ನಾ ತಾಪಾಗ ಆಯ್ತು, ಆದ್ರೂ ಕೂಡ ಬಿಡ್ಲಿಲ್ಲ. ಇನ್ನ ಹೆಂಗಾರೆ ನೋಡ್ಬೇಕು ಇವ್ರನ್ನ ಜಗ್ಗಬೇಕಂತ ವಿಚಾರ ಮಾಡ್ರವ್ರು. ಇಂತ ಆಗ್ಲಿ ತಗೋ ಅಂತ ಹೇಳಿ, ಆಗ್ಲಿ ಹೇಳ ನಾವ್ ತಿಥಿ ಹೋಗ್ ನೀ ಹೊರಗೆ ಹೋಗ ಅಂತ ಕಳಿಸ್ಬಿಟ್ರಕಿನ್. ಆ ಇಂತ ಇವ್ರಿಗೆ ಹೋಯ್ತ್ಲ ಹತ್ತು ಚೀಲ ಜ್ವಾಳ ಹೋದು, ಹತ್ತು ಸಾವಿರ ರೂಪಾಯಿನೂ ಹೋದು. ಆ ಇಂತ ಮತ್ ಶುರು ಮಾಡ್ರಿ ಪ್ರಸಾದ ಮಾಡ್ಕೋತ ಮಾಡ್ಕೋತ ಈಕೆ ಒಂದು ಮಿಸ್ಟೇಕ್ ಮಾಡ್ಲಿ. ಏನ ಮತ್ ಹೊಳ್ಳಿ ತಂದು ಏನೋ ನೀಡುವಂತ ಸಂದರ್ಭದೊಳಗೆ ಪಲ್ಯ ನೀಡುವಾಗ ಏನ್ ಅನ್ನ ನೀಡುವಾಗ ಹಿಂಗ ಆ ಅನ್ನ ತಗೊಂಡ್ ಹಿಂಗ ನೀಡುದು ಅಷ್ಟೊಳಗ ಆಕೆ ಕೈಯಾನ ಅರ್ಧ ತೋಲಿ ಹಿಂಗ ದಬಕ್ನ ಜಾರಿ ಅವ್ರ ತಾಟ್ನ್ಯಾಗ ಬಿದ್ದು ಬಿಡ್ತು ಅನ್ನ. ಅದನ್ನ ಹಿಂಗ್ ತಕೊ, ಏ ತಂಗಿ ನಾವು ತಕ್ಕೊಳಕ್ ಹೋದ್ಲಕ್ಕೆ, ಏ ತಂಗಿ ಸುಮ್ಕೊಡು ಸುಮ್ಕೊಡು. ನಾವು ಸ್ವಾಮಿಗಳು ಪ್ರಸಾದಿಕರು ಅಂತ ಹೇಳಿ ಒಂದು ಪದ್ಧತಿ ಐತಿ. ಪ್ರಸಾದಿಕರು ಅಂದ್ರ ತಾಟಿನ ಒಳಗು ಏನ್ ಬೀಳ್ತೈತಿ, ತಾಟಿನೊಳಗೆ ಏನ್ ಹಾಕ್ತಾರಲ್ಲ ಒಂದಿಷ್ಟೂ ಬಿಡ್ಲಾರ್ದಂಗ ಅದನ್ನ ಸೇವನೆ ಮಾಡುವಂಥದ್ದು ಪ್ರಸಾದಿಕರು ಅಂತಾರ ಅವ್ರಿಗೆ. ಅನೇಕ ಜನ ಪ್ರಸಾದಿಕರು ಅದಾರ ಈಗೂ ಕೂಡ. ನೀವು ಏನ್ ಖಾರ ಹಾಕ್ರಿ, ಮೆಣಸಿಕಾಯಿ ಹತ್ತು ಮೆಣಸಿಕಾಯಿ ಹೋಗಿರಿ, ಏನ್ ಬೇಕಾದ ಹೋದ್ರು ತಪ್ಪಿ ಒಂದು ಹಳ್ಳ ಬಂದ್ರು ಸಹಿತ ಹಳ್ಳ ಜಜ್ಜಿ ಪುಡಿ ಮಾಡಿ ತಿನ್ನುವಂತ ಪ್ರಸಾದಿಕರು ಕೂಡ ನಮ್ಮ ಸಮಾಜದಲ್ಲಿ ಅದಾರಿ. ಹಂಗ ಆ ವಿಚಾರ ಮಾಡ್ರಿ ಸ್ವಾಮಿಗಳು ಏನ್ ಮಾಡ್ರಿ ಅಂದ್ರ, ಹಾ ಅರ್ಧ ತೊಲಿ ಬತ್ತ ಗಪ್ಪ, ಹತ್ತು ಚೀಲ ಜ್ವಾಳ ಬೇಡ, ಹತ್ತು ಸಾವಿರ ರೂಪಾಯಿ ಬೇಡ, ಎಲ್ಲ ಬೊಮ್ಮೆ ದೇವ್ರ ನನ್ನ ಕಡೆ ಅದ ಅಂದ್ರು. ಬಂಗಾರದ ಅರ್ಧ ತೊಲಿ ಬಿದ್ಕೊಳ್ಳಿ ತಂಗಿ ತಕ್ಕೋಬಾರ್ದು, ಯಾಕ್ರಿ ಅದು ಬಂಗಾರ ತೊ ನಂದೈತ್ರಿ. ಏ ನಾವು ಪ್ರಸಾದಿಕರು, ನಾವು ತಾಟ್ನ್ಯಾಗ ಬಿತ್ತಾರ ಅದನ್ನ ಒಟ್ಟೆ ಬಿಡಂಗಿಲ್ಲ, ತಾಟ್ನ್ಯಾಗ ಏನ್ ಬೀಳ್ತೈತೆ ನಾನು ಒಟ್ಟೆ ಬಿಡಂಗಿಲ್ಲ ಅಂದ್ರು. ಇಂತ ಇಕ್ಕಿಗೆ ಚಿಂತೆ ಐತಲ್ಲ, ಅಲ್ಲ ಅಂಗಟ್ ಹಿಂಗಟ್ ಮಾಡಿ ತಲೆ ಓಡಿಸಿ ಹತ್ತು ಚೀಲ ದ್ವಾಳ ತಪ್ಪಿಸ್ನಿ, ಹತ್ತು ಸಾವಿರ ರೂಪಾಯಿ ತಪ್ಪಿಸ್ನಿ, ಆದ್ರ ನಾ ಎಂಬತ್ತು ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಬಂಗಾರ ಆಗೈತಿ, ಈಗ ನಲ್ವತ್ತು ಐವತ್ತು ಸಾವಿರ ರೂಪಾಯಿ ಒಮ್ಮೆ ಹೋಯ್ತಲ್ಲ ಅಂದಿಕ್ಕಿ ವಿಚಾರ ಮಾಡ್ಲಿ. ಅವರು ಏನ್ ಮಾಡಿ ಸ್ವಾಮಿಗಳು ಅನ್ನ ತಿನ್ಕೋತ ಅನ್ನ ತಿನ್ಕೋತ ಅನ್ನ ತಿನ್ಕೋತ ಆ ಉಂಗ್ರ ಹಿಂಗ್ ತಗೊಂಡ ಇಲ್ಲಿ ಸೈಡ್ ದವಡ್ಯಾಗ ಇಟ್ಕೊಂಡ ಆ ಅನ್ನ ನುಂಗುದು ಅದನ್ನ ಇಲ್ಲೇ ಹುಡುಗ ಇಟ್ಕೊಳ್ಳೋದು ಮಾಡ್ರಿ. ಅಲ್ಲೇ ಸೈಡ್ ದವಡ್ಯಾಗ ಇಟ್ಕೊಂಡು ಅನ್ನ ತಿನ್ನಾಕ ಹತ್ರು. ಈಕಿಗೆ ಚಿಂತೆ ಐತ್, ಅರ್ಧ ತೊಲಿ ಬಂಗಾರ ತವ್ರ ಮನೆಯವ್ರು ಹಾಕಿ ಕಳ್ಸಿದ್ರು, ಇನ್ ಹೆಂಗ ಮಾಡ್ಲಿ ಚಿಂತೆ ಐತಿ. ಆಕಿನ ತಲೆ ಓಡಿಸಿ ಭಾಳ ಹುಷಾರ, ಹೆಣ್ಮಕ್ಳು ಸಾದಾ ಇರಂಗಿಲ್ಲ, ಭಾಳ ಹುಷಾರ್ ಇರ್ತಾರ ಅಡಿಗೆ ಮಾಡೋರು. ಆಕಿ ಏನ್ ಮಾಡ್ಲಿ ಅಂದ್ರ ಪ್ರಸಾದಿಕರದಾರಲ್ಲ, ಅರ್ಧ ತೊಲಿ ಬಂಗಾರ ಬಿದ್ ಬಂಗಾರ ಬಿದ್ದೈತಿ ತಾಟ್ನ್ಯಾಗ, ಅದನ್ನ ತಿಂತನಂದಾರಲ್ಲ ಸ್ವಾಮಿಗಳು, ಆಗ ನೋಡಿ ಬಿಡ್ತನಂದ್ಲಿಕ್ಕಿ. ಮತ್ತೊಮ್ಮೆ ಅನ್ನ ನೀಡ್ಕೊಳಕ್ ಬಂದ್ಲು. ಅಂದ್ ಒಂದ್ ಸರಿ ಅನ್ನ ಇಲ್ಲ, ಎರಡನೇ ಸರಿ ನೀಡುವಾಗ ದಬಗ್ನ ತನ್ನ ಕೈಯಾನ ಎಷ್ಟೋದು ಚಮಚೆ ಒಗದ ಬಿಟ್ಲು ತಾಟ್ನ್ಯಾಗ. ತಿನ್ರ ಸ್ವಾಮಿಗಳ, ತಿನ್ರ ಸ್ವಾಮಿಗಳ. ಹಾ ಅಲ್ಲ ಅಲ್ಲ ಏನ್ ಮಾಡುದ್ರಿ ಬುದ್ಧಿ, ಈ ಇಂಥ ಕಷ್ಟ ಪರಿಸ್ಥಿತಿ, ಅದೇನೋ ಬಂಗಾರದಿತ್ತು ಸಂಗದ ಅಂಗಡಿ ಹಿಂಗಟ್ಟಿ ಆಗಿ ನೀವು ತಿಂದ್ರ ನಾ ಹರ್ಯಾಗ ಬರ್ತಿತ್ತು ಕರೆ, ಇನ್ನು ಇದು ಹೆಂಗ್ ಬರೋದು? ಇಟ್ಟು ತಲೆ ಓಡಿಸಲಾಕಿ.